ಆತ್ಮೀಯ ವೀಕ್ಷಕರುಗಳಿಗೆ ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡಲ್ಲಿ ನಾನು ಸುಂದರವಾಗಿರ್ತಕ್ಕಂಥ ಒಂದು ನಾರದರ ಪಾತ್ರದ ಅಮೋಘವಾದ ಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೀನಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ಗಳು ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನ ಕಾರ್ಯದಂತ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕರುಗಳೇ, ನಾರದ ಪಾತ್ರದ ಹಾಡು ಯಾವುದೇ ಪೌರಾಣಿಕ ನಾಟಕಗಳಲ್ಲಿ ಸಮಯ ಸಂದರ್ಭ ಸನ್ನಿವೇಶಕ್ಕೆ ತಕ್ಕಂತೆ ನಾರದರ ಈ ಗೀತೆಯನ್ನು ಅಳವಡಿಸ್ಕೋಬೋದು. ಇದು ರಾಗದ ಸ್ಕೇಲನ್ನು ತೋರಿಸ್ತೀನಿ. ಇದು ಯಾವ ರಾಗ ಅಂತ ತಾವು ಕಾಮೆಂಟ್ ಮೂಲಕ ತಿಳಿಸಿ. ತದನಂತರ ನಾನು ಕೊನೆಯಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕಾಮೆಂಟಲ್ಲೇ ನಾನು ಟೈಟ್ಲ್ ಹಾಕಿ ತೋರಿಸ್ತೀನಿ. ಸ್ಕೇಲ್ ತೋರಿಸ್ತೀನಿ. ಕಪ್ ಒಂದು ಸಿ ಶಾರ್ಪ್, ಇದು ಯಾವ ರಾಗ ಹೇಳಿ. ಇದೇ ರಾಗದಲ್ಲಿ ಇದನ್ನು ನುಡಿಸ್ತೀನಿ. ವಿಶೇಷವಾಗಿ ಒಂದು ವಿಶೇಷ ಅನ್ಯಸ್ವರ ಪ್ರಯೋಗ ಇದೆ, ಅದನ್ನು ತೋರಿಸ್ತೀನಿ. ಸಿ ಶಾರ್ಪ್ ಕಪ್ಪೊಂದು, ಸರಿ ಗ ಮ ಪ ದ ನಿ ಸ ಸ ರಿ ದ ಪ ಮ ಗ ರೇ ಸ ಸರಿ ಗ ಮ ಪ ದ ನಿ ಸ ಸ ರಿ ದ ಪ ಮ ಗ ರೇ ಸ. ಷಡ್ಜ ಚತುರ್ಥ ರಿಷಭ ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ ಪಂಚಮ ಚತುರ್ದೈವತ ಕಾಕಲಿ ನಿಸಾರ ಕಾಕಲಿ ನಿಷಾದ ತಾರ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರ ಸರ್ಜ, ಕಾಕಲಿ ನಿಷಾದ, ಚತುರ್ದೈವತ, ಪಂಚಮ ಶುದ್ಧ ಮಧ್ಯಮ ಸಾಧಾರಣ ಗಾಂಧಾರ ಚತುರ್ಥ ರಿಷಭ ಆಧಾರ ಸರ್ಜ. ವಿಶೇಷವಾಗಿ ಇಲ್ಲಿ ಚತುರ್ ಇಲ್ಲಿ ಚತುರ್ಥ ದೈವತ ಜೊತೆಗೆ ಇಲ್ಲಿ ಏನಿದೆ, ಇಲ್ಲಿ ಸರಿ ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಶ. ವಿಶೇಷವಾಗಿ ಇಲ್ಲಿ ಎರಡು ಕಾಕಲಿ ನಿಷಾದ ಜೊತೆಗೆ ಕೈಸಿಕ್ಕಿ ನಿಷಾದ ವಿಶೇಷ ಪ್ರಯೋಗ ಈ ಮನೆ ಜ್ಞಾಪಕ ಇಟ್ಕೊಳ್ಳಿ. ಒಟ್ಟಲ್ಲಿ ಈ ರಾಗ ನಿಮಗೆ ಗೊತ್ತಾಗಬೇಕು. ಇದು ಸರಿ ಗ ಮ ಪ ದ ನಿ ಸ ಸ ನಿ ದ ಪ ಮ ಗ ರಿ ಸ. ಈಗ ಹಾಡನ್ನು ಪ್ರಾರಂಭಿಸೋಣ. ನಾರಾಯಣ ನಿನ್ನ ಮಹಿಮೆ, ನಾರಾಯಣ ನಿನ್ನ ಮಹಿಮೆ ನನ್ನ ಮನದಲ್ಲಿ ಭೂಲೋಕವೇ ನಿನ್ನ ನಾಮ ಪಾಡಲಿ. ನಾರಾಯಣ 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 ನಿನ್ನ ಮಹಿಮೆ ನನ್ನ ಮನದಲ್ಲಿ, ನಾರಾಯಣ ನಿನ್ನ ಮಹಿಮೆ ನನ್ನ ಮನದಲ್ಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ. ನಾರಾಯಣ ನಾರಾಯಣ ನಿನ್ನ ಮಹಿಮೆ ನನ್ನ ಮನದಲ್ಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ. ನೋಡುವ ನೋಟ ಕೋಟಿ ನಿನ್ನದಾಗಲಿ, ಆಡುವ ನುಡಿಯು ಹರಿ ನಾಮವಾಗಲಿ. ನೋಡುವ ನೋಟ ಕೋಟಿ ನಿನ್ನದಾಗಲಿ, ಆಡುವ ನುಡಿಯು ಹರಿ ನಾಮವಾಗಲಿ, ಕೇಳುವ ವಚನ ವಿಠಲ ಮಂತ್ರವಾಗಲಿ. ಕೇಳುವ ವಚನ ವಿಠಲ ಮಂತ್ರವಾಗಲಿ, ಹರಿನಾಮದ ಸಂಕೀರ್ತನೆ ಜಗವ ಮೊಳಗಲಿ. ಹರಿನಾಮದ ಸಂಕೀರ್ತನೆ ಜಗವ ಮೊಳಗಲಿ, ಜಗವ ಮೊಳಗಲಿ, ಜಗವ ಮೊಳಗಲಿ. ನಾರಾಯಣ ನಾರಾಯಣ ನಿನ್ನ ಮಹಿಮೆ ನನ್ನ ಮನದಲ್ಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ, ಭೂಲೋಕವೇ ನಿನ್ನ ನಾಮ ಪಾಡಲಿ. ನಾರಾಯಣ ನಾರಾಯಣ.
ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಶ್ರೀಕಾರ ನಾದ ಹರಿಯಲಿ. ತಂಗಾಳಿ ಬೀಸಿ ಬೀಸಿ ರಾಗವಾಗಲಿ, ರಾಗದಲ್ಲಿ ಶ್ರೀಕಾರ ನಾದ ಹರಿಯಲಿ. ಈ ಜಗವೇ ಹರಿಭಕ್ತರ ನಿಲಯವಾಗಲಿ. ಈ ಜಗವೇ ಹರಿಭಕ್ತರ ನಿಲಯವಾಗಲಿ. ಹರಿನಾಮದ ಸಂಕೀರ್ತನೆ ಸ್ವರ್ಗ ಎನಿಸಲಿ. ಹರಿನಾಮದ ಸಂಕೀರ್ತನೆ ಸ್ವರ್ಗ ಎನಿಸಲಿ, ಅದು ಸ್ವರ್ಗ ಎನಿಸಲಿ, ಅದು ಸ್ವರ್ಗ ಎನಿಸಲಿ. ನಾರಾಯಣ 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 ನಿನ್ನ ಮಹಿಮೆ ನನ್ನ ಮನದಲ್ಲಿ, ಲೋಕವೇ ನಿನ್ನ ನಾಮ ಪಾಡಲಿ, ಲೋಕವೇ ನಿನ್ನ ನಾಮ ಪಾಡಲಿ. ನಾರಾಯಣ ನಿನ್ನ ಮಹಿಮೆ ನನ್ನ ಮನದಲ್ಲಿ, ನಾರಾಯಣ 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 ನಿನ್ನ ಮಹಿಮೆ ನನ್ನ ಮನದಲ್ಲಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಾಧುರ್ಯಪೂರ್ಣವಾದಂತಹ ಗೀತೆ. ಭಜನ್ಗಳಲ್ಲಿ, ನಾಟಕಗಳಲ್ಲಿ ಎಲ್ಲದರಲ್ಲೂ ಕೂಡ ಇದನ್ನ ಕಲ್ತುಕೊಂಡ್ರೆ ಹಾಡಬಹುದು. ತುಂಬ ಚೆನ್ನಾಗಿದೆ. ನಾನು ಇದರಲ್ಲಿ ಕಪ್ ಎರಡನ್ನು ಅಡ್ಜಸ್ಟ್ ಮಾಡಿಕೊಂಡು ಕಪ್ ಒಂದು ಸಿ ಶಾರ್ಪಲ್ಲಿ ನುಡಿಸಿದೆ, ಕಪ್ ಎರಡು ಶ್ರುತಿ ಇಟ್ಕೊಂಡು. ಹಾಗಾಗಿ ತುಂಬ ಮಾಧುರ್ಯಪೂರ್ಣವಾಗಿದೆ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಮುಂದಿನ ಹೊಸ ಸಂಚಿಕೆಯಲ್ಲಿ ಇದನ್ನು ಭೇಟಿ ಮಾಡ್ತೀನಿ. ಕಾಮೆಂಟ್ನಲ್ಲಿ ಇದರ ರಾಗವನ್ನು ತಿಳಿಸಿ ಅಂತ ಕೇಳ್ಕೊಳ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನು ಭೇಟಿ ಮಾಡೋಣ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.